ಬಾಗಲಕೋಟೆ: ತಾಳಿ ಕಟ್ಟಿದ 15 ನಿಮಿಷದಲ್ಲೇ ಮದುಮಗ ನಿಧನ. ಜಮಖಂಡಿ ತಾಲೂಕು ಕುರುಬರಹಳ್ಳದ ರಾಜ್ಯ ಸೈಕ್ಲಿಂಗ್ ಸಂಸ್ಥೆ ಕಾರ್ಯದರ್ಶಿ ಶಂಕರ ಕುರಣಿ ಅವರ ಪುತ್ರ ಪ್ರವೀಣ ಮೃತಪಟ್ಟ ದುರ್ದೈವಿ. ವೃತ್ತಿಯಲ್ಲಿ ಕೃಷಿಕನಾಗಿರುವ ಪ್ರವೀಣ್ ಹಾಗೂ ಪೂಜಾ ಅವರ ವಿವಾಹ ಜಮಖಂಡಿಯ ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ಶನಿವಾರ ನಡೆಯಿತು. ಬೆಳಗ್ಗೆಯಿಂದ ಪೂಜಾ ವಿಧಾನಗಳಲ್ಲಿ ಪ್ರವೀಣ್ ಉತ್ಸಾಹದಿಂದ ಭಾಗವಹಿಸಿದ್ರು. ತದನಂತರ ಮಧ್ಯಾಹ್ನ 12:15ಕ್ಕೆ ಅಕ್ಷತಾರೋಪಣಕ್ಕೆ ವೇದಿಕೆ ಏರಿದ್ರು. ತಾಳಿ ಕಟ್ಟಿ ಹಾರ ಬದಲಾಯಿಸಿಕೊಂಡು ಖುಷಿಯಿಂದ ಜನರ ಶುಭಾಶಯ ಸ್ವೀಕರಿಸಿದ್ರು. ಆಗ ಪ್ರವೀಣ್ಗೆ ತಲೆ ಸುತ್ತು ಬಂದಂತಾಗಿ ತಮ್ಮ ತಂದೆ ಶ್ರೀಶೈಲ ಕುರಾಣಿ ಅವರಿಗೆ ಪಿಸುಮಾತಿನಲ್ಲಿ ವಿಷಯ ತಿಳಿಸಿದ್ದಾರೆ. ತಂದೆ ಕುಡಿಯುವ ನೀರು ತರಿಸಿಕೊಡುವಷ್ಟರಲ್ಲಿ ಪ್ರವೀಣ್ ಕುಸಿದು ಬಿದ್ದ ಕಾರಣ ತಕ್ಷಣ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ತಪಾಸಣೆ ಮಾಡಿದ ವೈದ್ಯರು ಯುವಕ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ತಿಳಿಸಿದ್ದಾರೆ. ಪ್ರವೀಣ್ ಸಾವಿನಿಂದ ಸಂಭ್ರಮದಲ್ಲಿದ್ದ ಮದುವೆ ಮನೆ ಮೌನವಾಗಿದೆ. ತಂದೆ ತಾಯಿಗೆ ದಿಕ್ಕು ತೋಚದಂತಾಗಿತ್ತು. ಮದುವೆಗೆ ಬಂದ ಸ್ನೇಹಿತರು ಮತ್ತು ಬಂಧು ಬಾಂಧವರು ಪ್ರವೀಣ್ ಅಂತ್ಯಕ್ರಿಯೆಯನ್ನು ನಡೆಸುವಂತಾಗಿದ್ದು, ಸಂಭ್ರಮದ ವಾತಾವರಣದ ಕೇವಲ 15 ನಿಮಿಷದಲ್ಲಿ ವಿಷಾದ ದುಃಖದ ವಾತಾವರಣವಾಗಿ ಬದಲಾಯಿತು. ವರದಿ ಅರುಣಕುಮಾರ ಮುಚ್ಚಖಂಡಿಮಠ, NKSTV4, Bagalkot.